Hello, welcome back to Manorama channel. ನಿಮ್ಮ ಮುಖದಲ್ಲಿ ಏನಾದರೂ ಆ್ಯಕ್ನೀಸ್ ಅಂದರೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಆಗಿದ್ದರೆ ಇವತ್ತು ನಾನು ನಿಮಗೆ ಜಸ್ಟ್ ಫೈವ್ ಡೇಸಲ್ಲಿ ರಿಮೂವ್ ಆಗೋ ಥರ ಒಂದು ಹೋಮ್ ಟ್ರೀಟ್ಮೆಂಟ್ನ ತೋರಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಕ್ನೆಸ್ನ ರಿಮೂವ್ ಮಾಡೋದಕ್ಕೆ ನಾನು ನ್ಯಾಚುರಲ್ ಆಗಿ ಬೆಳೆದಿರುವಂಥ ಅಲೋವೆರಾ ಜೆಲ್, ಹಾಫ್ ಸ್ಲೈಸಷ್ಟು ನಿಂಬೆಹಣ್ಣು, ಒಂದು ಪಿಂಚಷ್ಟು ಅರಿಶಿಣ, ಹಾಫ್ ಟೇಬಲ್ ಸ್ಪೂನಷ್ಟು ಹನಿನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಮೊದಲು ನಾನು ನ್ಯಾಚುರಲ್ ಅಲೋವೆರಾನ ತಗೊಂಡು ಅದರಲ್ಲಿರುವಂಥ ಒರಿಜಿನಲ್ ಜೆಲ್ನ ರಿಮೂವ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಈ ರೀತಿ ಒರಿಜಿನಲ್ ಜೆಲ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ತುಂಬ ಬೇಗ ನಮಗೆ ರಿಸಲ್ಟ್ ಸಿಗುತ್ತೆ. ಈಗ ಅಲೋವೆರಾ ಜೊತೆಗೆ ನಾನು ಒಂದು ಎರಡರಿಂದ ಮೂರು ಡ್ರಾಪಷ್ಟು ಹನಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಹನಿ ಯೂಸ್ ಮಾಡಬೇಕು ಅಂದರೆ ನಮ್ಮ ಫೇಸಲ್ಲಿರುವಂಥ ಬ್ಯಾಕ್ಟೀರಿಯಾನ ಇದು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಫ್ ಟೇಬಲ್ ಸ್ಪೂನಷ್ಟು ಲೆಮನ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಲೆಮನ್ನಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ನಮ್ಮ ಫೇಸಲ್ಲಿರುವಂಥ ಆ್ಯಕ್ನಿನ ಇದು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಟರ್ಮರಿಕ್ ಪೌಡರ್ ಒಂದು ಪಿಂಚಷ್ಟು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ನಿಸ್ನ ರಿಮೂವ್ ಮಾಡೋದಕ್ಕೆ ಇದು ತುಂಬ ಸಹಾಯಕಾರಿ. ಅದು ಅಲ್ಲದೆ ಯಾರ್ದಾದ್ರೂ ಡ್ರೈ ಸ್ಕಿನ್ ಇದ್ದರೆ ಇದು ಮಾಯ್ಶ್ಚರೈಸ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬರೀ ಹಣೆ ಭಾಗದಲ್ಲಿ, ಕೆನ್ನೆ ಭಾಗದಲ್ಲಿ ಆಗಿರೋದ್ರಿಂದ ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಸಾಕು. ನಿಮಗೆ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಫೇಸ್ ವಾಶ್ನ ಮಾಡಿಕೊಂಡು ಅದಾದಮೇಲೆ ಮುಖದಲ್ಲಿ ಯಾವ ಕಡೆ ಈ ರೀತಿಯ ಪಿಂಪಲ್ಸ್ ಆಗಿದೆ ಅಲ್ಲಿ ಕಾಟನ್ನಲ್ಲಿ ನೀವು ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಸ್ಪ್ರೆಡ್ ಮಾಡಿ ನೀವು ಕನಿಷ್ಠ ಪಕ್ಷ ಒನ್ ಅವರ್ ಆದರೂ ಬಿಟ್ಟು ಅದಾದಮೇಲೆ ಫೇಸ್ ವಾಶ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಕಾಣುತ್ತೆ. ಹೆಣ್ಮಕ್ಳಿಗೆ ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸ್, ಆ್ಯಕ್ನೀಸ್ ಈ ರೀತಿ ಎಲ್ಲ ಬರೋದು ಕಾಮನ್. ಯಾಕೆಂದರೆ ನಮಗೆ ಮಂತ್ಲಿ ಸೈಕಲ್ ಮತ್ತು ನಮಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಂತ ಹೇಳಿ ನಾವು ಇದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದ್ರೆ ನಾವು ಸಲೂನ್ಗಳಿಗೆ ಹೋಗ್ಬೇಕಾ, ಹೊರಗಡೆ ಹೋಗ್ಬೇಕಾ, ಯಾವ ರೀತಿ ಕ್ರೀಮ್ ಹಾಕ್ಬೇಕಂತೇಳಿ ನಮಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ನಾನು ಒಂದಷ್ಟು ಹೋಮ್ ರೆಮಿಡೀಸ್ನ ಮನೇಲೇ ಟ್ರೈ ಮಾಡಿಕೊಂಡು ನನ್ನ ಫೇಸಲ್ಲಿರುವಂಥ ಆ್ಯಕ್ನೀಸ್ನ ರಿಮೂವ್ ಮಾಡಿಕೊಂಡು ಈಗ ನನ್ನ ಫೇಸ್ ತುಂಬ ಕ್ಲಿಯರ್ ಆಗಿದೆ, ಗ್ಲೋ ಆಗಿದೆ. ನಾನು ಈ ರೀತಿ ಫೇಸ್ನ ಪಡೆಯೋದಕ್ಕೆ ಏನೇನೆಲ್ಲ ಹೋಮ್ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತೇಳಿ ಮುಂದಿನ ದಿನಗಳಲ್ಲಿ ನಾನು ವೀಡಿಯೋನ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತೇಳಿ. ಸ್ಟೇ ಟ್ಯೂನ್, ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. Thank you.